ಬಿಹಾರ ಚುನಾವಣೆಯಲ್ಲಿ ಮೊದಲ ಹಂತದ ನಾಮಪತ್ರ ಸಲ್ಲಿಸೋದಕ್ಕೆ ನಾಡಿದ್ದು ಕಡೆಯ ದಿವಸ. ಆದರೆ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಮಧ್ಯೆ ಟಿಕೆಟ್ ಹಂಚಿಕೆನೇ ಇನ್ನೂ ಫೈನಲ್ ಆಗಿಲ್ಲ. ಈಗಾಗಲೇ ಬಿಜೆಪಿ ಮೈತ್ರಿಕೂಟ ಟಿಕೆಟ್ ಸಂಘರ್ಷಕ್ಕೆ ತೆರೆ ಎಳೆದು ಬಿ ಫಾರ್ಮ್ ಕೊಡ್ತಾ ಇದೆ. ಆದರೆ ಜೆ ಡಿ ಯುನಲ್ಲಿ ಟಿಕೆಟ್ಗಳ ಮಾರಾಟ ಆಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪವನ್ನು ಟಿಕೆಟ್ ವಂಚಿತರು ಮಾಡ್ತಾ ಇದ್ದಾರೆ.
ಬಿಹಾರದಲ್ಲಿ ಎಂಎಲ್ಎ ಟಿಕೆಟ್ ಮಾರಾಟ ಆಗ್ತಿದೆಯಂತೆ.
कैसे ही हमारे सैकड़ों साथी कहते हैं कि पैसा बेच दिया गया, बीस लाख पर बेच दी गई। ये हमारे सभी साथी कह रहे हैं। नीतीश कुमार पर ही बहुत बड़ी दाग है कि जवाब है कि आप पैसा लेकर टिकट दिया हो।
और वहाँ टिकट बार बार अभी तीन आदमी ने बेच रहा है। ये पार्टी जेडीयू का था, लव कुश की पार्टी कहलाता था, और आज इन्होंने ये ललन सिंह, संजय झा और विजय चौधरी ने पार्टी को बर्बाद कर रहा है।
कोई कॉल आई? कैसे पता चला? कैसे पता चला?
अरे टिकट बेच लिया है।
कौन कौन बेचा? कौन बेचा? कौन बेचा है?
पच्चीस करोड़ में टिकट खरीदा है दिनेश दिनेश सिंह अपने बेटी के लिए।
टिकट बेचा जा रहा है।
टिकट बेचा जा रहा है।
ಬಿಹಾರದಲ್ಲಿ ಯಾರ್ಯಾರಿಗೆ ಜೆಡಿಯು ಟಿಕೆಟ್ ಸಿಕ್ಕಿಲ್ವೋ ಅವರೆಲ್ಲ ಕೊಡ್ತಿರೋ ಹೇಳಿಕೆಗಳಿವು. ಬಿಹಾರದಲ್ಲಿ ಜೆಡಿಯು ಪಕ್ಷದ ಟಿಕೆಟ್ಗಳನ್ನ ಜಾಸ್ತಿ ಹಣ ಕೊಟ್ಟವರಿಗೆ ಟಿಕೆಟ್ ಮಾರಾಟ ಆಗ್ತಿದೆ ಅನ್ನೋ ಈ ಹೇಳಿಕೆಗಳನ್ನ ಬಿಹಾರ ಕಾಂಗ್ರೆಸ್ ಪಕ್ಷದ ಎಕ್ಸ್ ಖಾತೆಯಲ್ಲೇ ಕಾಂಗ್ರೆಸ್ ಶೇರ್ ಮಾಡಿದೆ. ಒಂದು ಕಡೆ ಜೆಡಿಯು ಟಿಕೆಟ್ ಮಾರಾಟ ಆಗ್ತಿದೆ ಅನ್ನೋ ಆರೋಪಗಳ ಮಧ್ಯೆನೇ ನಿತೀಶ್ ಕುಮಾರ್ ಪಕ್ಷದಿಂದ ಮೊದಲ ಪಟ್ಟಿ ರಿಲೀಸ್ ಆಗಿದೆ. ಇನ್ನೊಂದು ಕಡೆ ಬಿಜೆಪಿ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಆದರೆ ಬಿಜೆಪಿ ಮೈತ್ರಿಕೂಟದಲ್ಲಿರುವ ಲೋಕಜನಶಕ್ತಿ ಪಕ್ಷ, ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಮತ್ತು ರಾಷ್ಟ್ರೀಯ ಲೋಕ ಮೋರ್ಚಾದವರ ಮಧ್ಯೆ ಇನ್ನೂ ಸೀಟಿಗಾಗಿ ಹಗ್ಗಜಗ್ಗಾಟ ನಡೆಯುತ್ತಿದೆ. ಇಲ್ಲಿವರೆಗೂ ಎನ್ಡಿಎ ಕೂಟದಲ್ಲಿ ಎಷ್ಟೆಷ್ಟು ಸೀಟು ಹಂಚಿಕೆ ಆಗಿದೆ ಅಂತ ನೋಡೋದಾದ್ರೆ, ಬಿಜೆಪಿ ಪಕ್ಷ ಒಟ್ಟು ನೂರ ಒಂದು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿದ್ದು, ಇಲ್ಲಿವರೆಗೂ ಎಂಬತ್ಮೂರು ಜನರಿಗೆ ಟಿಕೆಟ್ ನೀಡಿದೆ. ಜೆಡಿಯು ಪಕ್ಷನೂ ನೂರ ಒಂದು ಕಡೆ ಸ್ಪರ್ಧೆ ಮಾಡುತ್ತಿದ್ದು, ಮೊದಲ ಪಟ್ಟಿಯಲ್ಲಿ ಐವತ್ತೇಳು ಜನರಿಗೆ ಟಿಕೆಟ್ ಹಂಚಿದೆ. ಎಲ್ಜೆಪಿ ಪಕ್ಷಕ್ಕೆ ಇಪ್ಪತ್ತೊಂಬತ್ತು ಸೀಟು ಸಿಕ್ಕಿದ್ದು, ಹದಿನಾಲ್ಕು ಜನರಿಗೆ ಟಿಕೆಟ್ ಫೈನಲ್ ಮಾಡಿದೆ. ಇನ್ನು ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಮತ್ತು ರಾಷ್ಟ್ರೀಯ ಲೋಕ ಮೋರ್ಚಾದವರಿಗೆ ತಲಾ ಆರು ಕ್ಷೇತ್ರ ಸಿಕ್ಕಿದ್ದು, ಅಧಿಕೃತವಾಗಿ ಯಾವ ಅಭ್ಯರ್ಥಿಗೂ ಬಿ ಫಾರಂ ಕೊಟ್ಟಿಲ್ಲ. ಇದಿಷ್ಟು ಎನ್ಡಿಎ ಮೈತ್ರಿಕೂಟದ ಸೀಟು ಹಂಚಿಕೆ ಸಮರ. ಆದ್ರೆ ಇತ್ತ ಇಂಡಿಯಾ ಕೂಟದಲ್ಲಿ ಇನ್ನೂ ಟಿಕೆಟ್ ಹಂಚಿಕೆ ಅನ್ನೋದೇ ಮುಗಿದಿಲ್ಲ. ಕಾಂಗ್ರೆಸ್, ಆರ್ಜೆಡಿಯವರು ಈಗಲೂ ಹೆಚ್ಚುವರಿ ಸ್ಥಾನಕ್ಕಾಗಿ ಪೈಪೋಟಿ ಮಾಡ್ತಾನೇ ಇದ್ದಾರೆ. ಇಲ್ಲಿವರೆಗೂ ಲಾಲು ಪ್ರಸಾದ್ ತೇಜಸ್ವಿ ನೇತೃತ್ವದ ಆರ್ಜೆಡಿ ನೂರ ಮೂವತ್ತೈದು ಕ್ಷೇತ್ರಗಳಿಗೆ ಪಟ್ಟು ಹಿಡಿದಿದ್ದು, ಮೂವತ್ಮೂರು ಜನರಿಗೆ ಟಿಕೆಟ್ ಹಂಚಿಕೆ ಮಾಡಿದೆ. ಕಾಂಗ್ರೆಸ್ ಪಕ್ಷ ಎಪ್ಪತ್ತೊಂದು ಸೀಟಿಗೆ ಪಟ್ಟು ಹಿಡಿದಿದ್ದು, ಇಲ್ಲಿವರೆಗೂ ಹದಿನೆಂಟು ಜನರಿಗೆ ಮಾತ್ರ ಬಿ ಫಾರಂ ನೀಡಿದೆ. ಇಂಡಿಯಾ ಪಕ್ಷದ ಇತರೆ ದೋಸ್ತಿಗಳಿಗೆ ಮೂವತ್ತೇಳು ಸೀಟು ಹಂಚಿಕೆಯ ಮಾತುಕತೆ ಆಗ್ತಿದ್ದು, ಹದಿಮೂರು ಜನರಿಗೆ ಕ್ಷೇತ್ರ ಫೈನಲ್ ಆಗಿದೆ.
ಬಿಹಾರದಲ್ಲಿ ನವೆಂಬರ್ ಆರಕ್ಕೆ ಮೊದಲ ಹಂತದ ಮತದಾನವಾಗಲಿದ್ದು, ಶುಕ್ರವಾರ ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ. ಆದರೂ ಟಿಕೆಟ್ಗಾಗಿ ಹಗ್ಗಜಗ್ಗಾಟ ನಡೆಯುತ್ತಿದೆ. ಇದೆಲ್ಲದರ ಮಧ್ಯೆ ಇವತ್ತು ತೇಜಸ್ವಿ ಯಾದವ್ ರಾಘೋಪುರ ಕ್ಷೇತ್ರದಿಂದ ಮೂರನೇ ಸಲ ಕಣಕ್ಕಿಳಿದಿದ್ದು, ನಾಮಪತ್ರವನ್ನೂ ಸಲ್ಲಿಸಿದ್ರು. ಅಪ್ಪ ಲಾಲು ಪ್ರಸಾದ್ ಯಾದವ್ ಜೊತೆ ಬಂದು ನಾಮಿನೇಷನ್ ಹಾಕಿದ್ದು, ಹ್ಯಾಟ್ರಿಕ್ ಗೆಲುವಿನ ಕನಸು ಕಾಣುತ್ತಿದ್ದಾರೆ. ಈ ಹಿಂದೆ ರಾಘೋಪುರ ಕ್ಷೇತ್ರದಿಂದ ಲಾಲು ಪ್ರಸಾದ್ ಮತ್ತು ರಾಬ್ಡಿ ದೇವಿನೂ ಗೆದ್ದು ಮುಖ್ಯಮಂತ್ರಿ ಆಗಿದ್ರು. ಈಗ ತೇಜಸ್ವಿ ಯಾದವ್ ಸಿಎಂ ಕನಸು ಕಾಣುತ್ತಿದ್ದು, ರಾಘೋಪುರದಿಂದ ನಾಮಪತ್ರ ಹಾಕಿದ್ದಾರೆ. Bureau report, news eighteen.